ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ರೀ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯ ಭಾಷ್ಯವಾದ ಶ್ರೀಮತಿ ಪವನಿ ನಿರ್ಮಲ ಪ್ರಭಾವತಿ ಇವರಿಂದ ರಚಿತವಾದ ಭವಾನಿ ಸೌಂದರ್ಯ ಲಹರಿಯಲ್ಲಿ ಎರಡನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಎರಡನೆಯ ಅಧ್ಯಾಯ ವಿಶೇಷವಾಗಿ ಅಮ್ಮನವರ ಸಗುಣ ರೂಪ ವರ್ಣನೆಯಾಗಿದೆ. ಶ್ಲೋಕ 42ರಿಂದ ಶ್ಲೋಕ 49ರವರೆಗೂ ಶ್ರೀ ಶಂಕರ ಭಗವತ್ಪಾದರು ಜಗನ್ಮಾತೆಯ ಶಿರಸ್ಸಿನ ಮೇಲಿರುವ ಕಿರೀಟದಿಂದ ಆರಂಭಿಸಿ ಆಕೆಯ ನೇತ್ರ ಸೌಂದರ್ಯ ದೃಷ್ಟಿ ವೈಭವದವರೆಗೂ 8 ಶ್ಲೋಕಗಳಲ್ಲಿ ಮಹಾದ್ಭುತ ವರ್ಣನೆ ಮಾಡಿ ಆ ತಾಯಿಯ ವಿರಾಟ್ ರೂಪ ದರ್ಶನವನ್ನು ತಾನು ನೋಡಿದ್ದನ್ನು, ಅನುಭೂತಿ ಹೊಂದಿದ್ದನ್ನು ನಮ್ಮೆಲ್ಲರಿಗೂ ಅಮೃತ ಕವಿತಾ ಝರಿಯಲ್ಲಿ ಹಂಚಿಕೊಳ್ಳುತ್ತಿದ್ದಾರೆ. ಶ್ಲೋಕ 46, ಅಮ್ಮನವರ ಲಲಾಟ ಸೌಂದರ್ಯ. ಮೊದಲಿಗೆ ಶ್ಲೋಕವನ್ನು ಆಲಿಸೋಣ.
ಲಲಾಟಂ ಲಾವಣ್ಯ ದ್ಯುತಿವಿಮಲಮಾಭಾತಿ ತವ ಯತ್ ದ್ವಿತೀಯಂ ತನ್ಮನ್ಯೆ ಮಕುಟಘಟಿತಂ ಚಂದ್ರಶಕಲಂ ವಿಪರ್ಯಾಸನ್ಯಾಸ ಉಭಯಮಪಿ ಸಂಭೂಯ ಚ ಮಿಥಃ ಸುಧಾಲೇಪಸ್ಯೂತಿಃ ಪರಿಣಮತಿರಾಕಾ ಹಿಮಕರಾ.
ಅರ್ಥ: ಓ ಜಗನ್ಮಾತೆ ತಾಯಿ, ಕನ್ನಡಿಯಂತೆ ಫಳ ಫಳ ಹೊಳೆಯುತ್ತಿರುವ ನಿನ್ನ ಲಲಾಟದ ಮೇಲೆ ನಿನ್ನ ಕಿರೀಟವು, ಅಂದರೆ ಕಿರೀಟದ ಕೆಳಗಿನ ಅಂಚು ಅರ್ಧಚಂದ್ರಾಕೃತಿಯಲ್ಲಿದೆ. ಮಂತ್ರಶಾಸ್ತ್ರದಲ್ಲಿ ಶ್ರೀಚಕ್ರದಲ್ಲಿ ಇದನ್ನೇ ತ್ರಿಕೋಣವಾಗಿ ಭಾವಿಸುತ್ತಾರೆ. ಇದು ಪೌರ್ಣಮಿ ಚಂದ್ರನನ್ನು ಸ್ಮರಣೆಗೆ ತರುವುದಷ್ಟೇ ಅಲ್ಲ, ನಿನ್ನ ಭಕ್ತರಿಗೆ, ಸಾಧಕರಿಗೆ ಕ್ಷಣ ಕ್ಷಣವೂ ದಿನ ದಿನವೂ ನಿನ್ನ ಅಪಾರ ಕರುಣೆ ಎನ್ನುವ ಅಮೃತ ಧಾರೆಯನ್ನು, ಅಂದರೆ ಬೆಳದಿಂಗಳ ಬೆಳಕನ್ನು ಸುರಿಸುತ್ತಿದೆ. ಪೌರ್ಣಮಿಯ ಚಂದ್ರ ತನ್ನ ಅಮೃತ ಧಾರೆಗಳಲ್ಲಿ ಸರ್ವ ಜೀವಕೋಟಿಯನ್ನು ಮುಳುಗೇಳಿಸುವಂತೆ. ಅಷ್ಟಮಿ ಚಂದ್ರ ವಿಭ್ರಾಜ ದಳಿಕ ಸ್ಥಳ ಶೋಭಿತ ದಳಿಕಸ್ಥ ಶೋಭಿತ ಎನ್ನುವ ಶ್ರೀ ಲಲಿತಾ ಸಹಸ್ರನಾಮ ಸ್ತೋತ್ರದಲ್ಲಿನ ಶ್ಲೋಕಾರ್ಥದಂತೆ ಲಲಾಟವು ಅಷ್ಟಮಿಯ ಚಂದ್ರಬಿಂಬದಂತೆ ಅಳೆದು ಕೂಡಿಸಿದ ಹಾಗೆ ಮಧ್ಯದಲ್ಲಿರುತ್ತದೆ. ಎಂತಹ ಉಬ್ಬು ತಗ್ಗುಗಳಿಲ್ಲದೆ ಶಿರಸ್ಸಿನ ಮೇಲಿರುವ ಕಿರೀಟದ ಕೆಳಕ್ಕೆ ಬಾಗಿದ ಅರ್ಧಚಂದ್ರಾಕಾರದ ಅಂಚು ಈ ನಿನ್ನ ಲಲಾಟದ ಅರ್ಧಚಂದ್ರಾಕಾರವೂ ಸೇರಿ, ಅಂದರೆ ಹಣೆಯ ಅರ್ಧಚಂದ್ರಾಕಾರವೂ ಸೇರಿ ಪೂರ್ಣ ಚಂದ್ರ ಬಿಂಬವನ್ನು ನೆನಪಿಗೆ ತರುತ್ತದೆ.
ದೇವಿ ಉಪಾಸಕರು ಉಪಾಸನಾ ಫಲವಾಗಿ ತಮ್ಮ ಲಲಾಟ ಪ್ರದೇಶದಲ್ಲಿ ಅಂದರೆ ಆಜ್ಞಾ ಚಕ್ರದಲ್ಲಿ ಪೂರ್ಣಚಂದ್ರ ಬಿಂಬ ದರ್ಶನ ಪಡೆದು ಅಮೃತ ಧಾರೆಗಳನ್ನು ಅನುಭವಿಸುತ್ತಾರೆ. ಅಪಾರ ಶಾಂತಿ ಸಮುದ್ರದಲ್ಲಿ ಓಲಾಡುತ್ತಾರೆ. ಸಾಧನೆಯ ಕೊನೆಯ ಮೆಟ್ಟಿಲಿಗೆ ಸೇರುತ್ತಾರೆ. ಆದರೆ ಪೌರ್ಣಮಿಯ ಪೂರ್ಣಚಂದ್ರ ದಿನದಿನವೂ ಬರುವುದಿಲ್ಲ ಅಲ್ಲವೇ? ಹಾಗಿದ್ದರೂ ದಿನ ದಿನವೂ ಅಮೃತ ವರ್ಷ ಹೇಗೆ ಸಾಧ್ಯವಾಗುತ್ತದೆ? ಅದನ್ನೇ ಈ ಶ್ಲೋಕದಲ್ಲಿ ಶ್ರೀ ಶಂಕರ ಭಗವತ್ಪಾದರು ಆ ತಾಯಿಯ ಕಿರೀಟದ ಕೆಳಗಿನ ತಿರುವನ್ನು ಆ ತಾಯಿಯ ಲಲಾಟದ ಮೇಲ್ಭಾಗದ ತಿರುವನ್ನು ಸೇರಿಸಿ ಊಹೆ ಮಾಡಿದರೆ ಭವಾನಿ ದೇವಿಯ ಲಲಾಟವೇ ಒಂದು ಪೂರ್ಣ ಚಂದ್ರ ಬಿಂಬವಾಗಿ ತೋರುತ್ತದೆ ಸಾಧಕರ ಹೃದಯಾಕಾಶದಲ್ಲಿ ಎನ್ನುತ್ತಿದ್ದಾರೆ. ಇಲ್ಲಿ ಒಂದು ಕ್ಷಣ ನಿಂತು ಈ ವಿವರಣೆಯನ್ನು ಗಮನಿಸೋಣ. ಅಮ್ಮನವರ ಶಿರಸ್ಸಿನ ಮೇಲಿರುವ ಕಿರೀಟದಲ್ಲಿ ದ್ವಾದಶಾದಿತ್ಯರು ಮಣಿಗಳಾಗಿ ನಿಂತು ಸರ್ವ ಜಗತ್ತಿಗೆ ಅಮ್ಮನವರ ಕೃಪೆಯಿಂದ ಜೀವನಾಧಾರವಾದ ಬೆಳಕನ್ನು, ಪ್ರಕಾಶವನ್ನು, ಶಾಖವನ್ನು ಅಂದರೆ ಬಿಸಿಯನ್ನು ಪ್ರಸಾದಿಸಿ ಅಜ್ಞಾನಾಂಧಕಾರವನ್ನು ಹೊಡೆದೋಡಿಸುತ್ತಿರುವಾಗ ಆ ತಾಯಿಯ ಬೈತಲೆ ಸೀಮಂತ ರೇಖೆ ಉದಯಿಸುತ್ತಿರುವ ಭಾನುವಿನ ಕಿರಣಗಳಂತೆ ಭಕ್ತರ ಪಾಪಗಳನ್ನು ತಮಸ್ಸನ್ನು ಹೊಡೆದೋಡಿಸುತ್ತಿರುವಾಗ ಆ ತಾಯಿಯ ಕೇಶಪಾಶವು ಸಹಜ ಸೌರಭದಿಂದ ಸರ್ವ ದೇವತಾ ವೃಕ್ಷಗಳ ಪುಷ್ಪಗಳ ಹೂಚೆಂಡಾಗಿ ತಮ್ಮ ಪುಷ್ಪ ಜನ್ಮ ಸಾರ್ಥಕ ಮಾಡಿಕೊಳ್ಳುತ್ತಿವೆ. ಆ ತಾಯಿಯ ವದನಾರವಿಂದ ದಂತ ಪಂಕ್ತಿ ವಿಕಸಿಸುತ್ತಿರುವ ಪದ್ಮಗಳ ಪದ್ಮಕೇಸರಗಳ ಸೌಂದರ್ಯವನ್ನು ಪರಿಹಸಿಸುತ್ತಿರುವಾಗ ಆ ತಾಯಿಯ ಲಲಾಟದ ಮೇಲಿರುವ ಕಿರೀಟದ ಕೆಳತಿರುವು ಸೇರಿ ಪೌರ್ಣಮಿಯ ಪೂರ್ಣ ಚಂದ್ರ ಬಿಂಬವಾಗಿ ಭಾಸಿಸಿ ಭಕ್ತವೃಂದಕ್ಕೆ ಅಮೃತ ವರ್ಷವನ್ನು ಸುರಿಸುತ್ತಿವೆ. ಆಹಾ, ಎಂತಹ ಸೌಂದರ್ಯ ಲಹರಿ, ಎಂತಹ ದರ್ಶನ ಭಾಗ್ಯ, ಎಂತಹ ಸಾಕ್ಷಾತ್ಕಾರ! ಆಚಾರ್ಯರು ಮಾರ್ಗದರ್ಶನ ಮಾಡುತ್ತಿರಲಾಗಿ ನಮ್ಮಂತಹವರು ನಮಗೆ ಗುರುವು ಯಾರು, ಎಲ್ಲಿ ಲಭ್ಯವಾಗುತ್ತಾರೆ ಎನ್ನುವ ಅನ್ವೇಷಣೆಯಲ್ಲಿ ವೃಥಾ ಕಾಲಯಾಪನೆ ಮಾಡದೆ ಈಶ್ವರ ಈಶ್ವರಿಯರು ಈ ದೇಶಕ್ಕೆ ಪ್ರಸಾದಿಸಿದ ಪರಮ ಗುರುವಿಗೆ ನಮಸ್ಕರಿಸಿ ಅವರ ಪಾದದ ಜಾಡಿನಲ್ಲೇ, ಆಲೋಚನಾ ಪಥದಲ್ಲೇ ಆ ತಾಯಿಯ ಜಗನ್ಮಾತೆಯ ಸಾಕ್ಷಾತ್ಕಾರವನ್ನು ಹೊಂದೋಣ. ಈ ಶ್ಲೋಕವನ್ನು, ಈ 46ನೆಯ ಶ್ಲೋಕವನ್ನು ದಿನಕ್ಕೆ 1000 ಸಲದಂತೆ ಪುರಶ್ಚರಣ ಮಾಡಿದವರಿಗೆ, ವಿಶೇಷವಾಗಿ ಸ್ತ್ರೀಯರಿಗೆ ಭರ್ತೃ ಸಮಾಗಮವಾಗಿ ಗರ್ಭಧಾರಣೆಯಾಗುತ್ತದೆ ಎಂದು ತಂತ್ರಶಾಸ್ತ್ರದಲ್ಲಿ ಯಂತ್ರಪೂಜಾ ವಿಧಿಯಲ್ಲಿ ತಾಂತ್ರಿಕ ಶಾಸ್ತ್ರವೇತ್ತರು ನೇರವಾಗಿ ಹೇಳಿದ್ದಾರೆ.
ಅಂದು ದೇಶಾಂತರ ಹೋದ ಪತಿಯು ಮತ್ತೆ ಎಷ್ಟೋ ವರ್ಷಗಳ ಮೇಲೆ ಹಿಂದಿರುಗುವನು ಎನ್ನುವುದು ಬಹುದೊಡ್ಡ ಅದೃಷ್ಟ ಸ್ತ್ರೀಯರಿಗೆ. ರಾಕ್ಷಸರ ಮಧ್ಯೆ ಬಂಧಿಯಾಗಿದ್ದ ಸೀತಾದೇವಿ, ಅಡವಿ ಪಾಲಾದ ದಮಯಂತಿ, ಯಮನಿಂದ ಗಂಡನ ಪ್ರಾಣಗಳನ್ನು ಹಿಂತಿರುಗಿಸಿಕೊಂಡ ಸಾವಿತ್ರಿಯಂತಹ ಮಹಾಪತಿವ್ರತೆಯರು ಭವಾನಿ ದೇವಿಯನ್ನು ಪೂಜಿಸಿ ವ್ರತಗಳನ್ನು ಮಾಡಿ ಭರ್ತೃ ಸಮಾಗಮ ಹೊಂದಿದರು. ಇಂದು ಎಷ್ಟೋ ಜನ ಅಮೇರಿಕಾ, ಆಸ್ಟ್ರೇಲಿಯಾ, ಇಂಗ್ಲೆಂಡ್ ಮುಂತಾದ ದೇಶಗಳಲ್ಲಿ ಉದ್ಯೋಗಾರ್ಥವೋ ಧನಾಪೇಕ್ಷೆಯಿಂದಲೋ ವರ್ಷಗಟ್ಟಲೆ ಇರುತ್ತಾರೆ. ಅವರ ಹೆಂಡತಿಯರು ಅಲ್ಲಿಗೆ ಹೋಗಿ ಅಲ್ಲಿರಬಹುದಾದರೆ ಅವರೊಡನಿರುತ್ತಾರೆ. ಹಾಗಾಗದಿದ್ದರೆ ಸ್ವದೇಶದಲ್ಲೇ ತಮ್ಮ ತಮ್ಮ ಜವಾಬ್ದಾರಿಗಳನ್ನು ನಿರ್ವಹಿಸುತ್ತಾ ಇದ್ದು ಬಿಡಬೇಕಾಗುತ್ತದೆ. ಇಂತಹವರಿಗೆಲ್ಲ ಈ ಜಗನ್ಮಾತೆಯ ಅಪಾರ ದಯೆಯಿದ್ದರೆ ಭರ್ತೃ ಸಮಾಗಮವಾಗಿ ಒಟ್ಟಿಗೆ ಕೂಡಿ ಜೀವಿಸುವಂತಹ ಅದೃಷ್ಟ ಅವಕಾಶ ಬರುತ್ತದೆ. ಇನ್ನು ಗರ್ಭಧಾರಣೆ ಅನ್ನುವುದು ಇಂದಿನ ದಿನಗಳಲ್ಲಿ ಅವರವರ ಇಷ್ಟಾನುಸಾರ ಅವರು ನಡೆಸುತ್ತಿದ್ದಾರೆಯಾಗಿ ತಮ್ಮ ತಮ್ಮ ಅನುಕೂಲಗಳಿಗೆ ಅನುಸಾರವಾಗಿ ಸಂತಾನ ಪ್ರಾಪ್ತಿಯನ್ನು ಹೊಂದಬಲ್ಲರು. ಆದರೆ ದುಷ್ಟ ಸಂತಾನವಾಗದಂತೆ ನೋಡಿಕೊಳ್ಳಲು ಅಮ್ಮನವರ ಅಪಾರ ಕರುಣೆ ಅವಶ್ಯಕವೇ. ನಮಗೆ ಸತ್ಸಂತಾನವಾಗಲಿ ಎಂದು ಕೋರಿಕೊಳ್ಳುವುದೇ ಪುಣ್ಯ ಸ್ತ್ರೀಯ ಉತ್ತಮ ಕೋರಿಕೆ ಅಲ್ಲವೇ? ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.